ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೆಪ್ಟೆಂಬರ್ ಹದಿನೇಳರ ನಂತರ ಹುದ್ದೆಯನ್ನು ಬಿಟ್ಟುಕೊಡ್ತಾರಾ ಇಲ್ವಾ ಅನ್ನೋಂಥದ್ದು. ಇನ್ನೊಂದು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂಥದ್ದು. ತಡೆ ಹಾಕಲಿಕ್ಕೆ ಏನೆಲ್ಲ ಬೇಕೋ ಆ ಪ್ರಯತ್ನವನ್ನೆಲ್ಲ ಮಾಡಿದರು. ಮುಖ್ಯಮಂತ್ರಿ ಆಗೋದನ್ನು ತಡೆದಿದ್ರು. ಅಂಥ ವಸುಂಧರಾ ರಾಜೆಯನ್ನು ಆರ್ ಎಸ್ ಎಸ್ ಈಗ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸ್ತಿದೆ. ನಮಸ್ಕಾರ, ವಾರ್ತಾಭಾರತಿಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು Dharaneesh Bookanakere. R S S ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಓಟಕ್ಕೆ ಬ್ರೇಕ್ ಆಗ್ತಿದೆಯಾ ಎನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಹೇಳ್ತೀನಿ, ಯಾವ ರೀತಿ ಬ್ರೇಕ್ ಆಗ್ತಿದೆ, ಯಾವ ಕಾರಣಕ್ಕೋಸ್ಕರ ಆಗ್ತಿದೆ ಅನ್ನುವಂಥದ್ದನ್ನು ತಿಳಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸೆಪ್ಟೆಂಬರ್ ಹದಿನೇಳಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಅದಾದಮೇಲೆ ಬಿ ಜೆ ಪಿಯ ಈಗಿನ ಅಲಿಖಿತ ನಿಯಮದ ಪ್ರಕಾರವಾಗಿ ಅವರು ಹುದ್ದೆಯನ್ನು ಬಿಡಬೇಕಾಗತ್ತೆ. ಯಾಕೆಂದರೆ ಎಪ್ಪತ್ತೈದು ವರ್ಷ ಆಯಿತು ಅನ್ನೋ ಕಾರಣಕ್ಕೋಸ್ಕರವೇ ಲಾಲ್ ಕೃಷ್ಣ ಅಡ್ವಾಣಿ ಅಂತಹ ಹಿರಿಯರನ್ನು, ಮುರಳಿ ಮನೋಹರ್ ಜೋಶಿ, ಯಶವಂತ್ ಸಿನ್ಹಾ ಇಂಥವರೆಲ್ಲರ ನಾಯಕರನ್ನು ಮಾರ್ಗದರ್ಶಕ ಮಂಡಳಿ ಅಂತನ್ನುವಂತಹ, ಒನ್ಸ್ ಅಗೇನ್ ಅದು ಕೂಡ ಅಲಿಖಿತ ಮಂಡಳಿ ಮಾಡಿ ಅವರನ್ನು ಅಲ್ಲಿಗೆ ಕಳುಹಿಸಲಾಯಿತು. ಅದರ್ಥ ಮೂಲೆ ಗುಂಪು ಮಾಡಲಾಯಿತು. ಈಗ ನರೇಂದ್ರ ಮೋದಿಯವ್ರಿಗೂ ಎಪ್ಪತ್ತೈದು ವರ್ಷ ಆಗ್ತಿದೆ, ಆಗ್ತಿರೋದ್ರಿಂದ ಅವರು ನಿವೃತ್ತಿ ಆಗ್ತಾರಾ? ಯಾಕೆಂದರೆ ಅವರು ರಾಷ್ಟ್ರೀಯ ಬಿ ಜೆ ಪಿಗೆ ಬಂದ ಮೇಲೇ ಈ ಥರದ ಮಾರ್ಗದರ್ಶಕ ಮಂಡಳಿ ರಚನೆಯಾಗಿದ್ದು ಮತ್ತು ಎಪ್ಪತ್ತೈದು ವರ್ಷ ಹೋದವ್ರನ್ನ ನೀವು ನಿವೃತ್ತಿ ತಗೊಳ್ಳಿ ಅಂತ ಪರೋಕ್ಷವಾಗಿ ಹೇಳ್ತಿರೋದು. ಅದರಿಂದಾಗಿ ಈಗ ಸ್ವತಃ ಮೋದಿಯವರಿಗೆ ನಿವೃತ್ತಿಯನ್ನು ನೀಡುತ್ತಾ ಬಿ ಜೆ ಪಿ ಮತ್ತು ಬಿ ಜೆ ಪಿಯ ಬೆನ್ನೆಲುಬು ಅಥವಾ ಮೆದುಳು ಆರ್ ಎಸ್ ಎಸ್ ಅನ್ನುವಂತಹ ಚರ್ಚೆಗಳು ನಡೀತಿದ್ದಾವೆ. ಇದಕ್ಕೆ ಪೂರಕ ಎನ್ನುವಂತೆ ಇತ್ತೀಚೆಗೆ ಆರ್ ಎಸ್ ಎಸ್ನ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ಅವರು ಎಪ್ಪತ್ತೈದು ವರ್ಷ ಆದವರು ಹೊಸಬ್ರಿಗೆ ಜಾಗ ಖಾಲಿ ಮಾಡಿಕೊಡ್ಬೇಕು ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದರು ಒಂದು ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ. ಆದರೆ ಮೊನ್ನೆ ಮೊನ್ನೆ ಅವರು ಉಲ್ಟಾ ಹೊಡೆದ್ರು, ಇಲ್ಲ ಇಲ್ಲ ನಾನು ಮೋದಿಯವ್ರ ಕುರಿತಾಗಿ ಹೇಳಿದ ಮಾತಲ್ಲ ಅದು ಅಂತ. ಇರಲಿ, ಆದರೆ ಮೋದಿಯವ್ರ ಕುರಿತಾಗಿಯೋ ಅಥವಾ ಇಲ್ವೋ, ನಿಜಕ್ಕೂ ಆರ್ ಎಸ್ ಎಸ್ಗೆ ಮೋದಿಯವರ ಕುರಿತಾಗಿ ಆ ಥರದ ಭಾವನೆ ಇಲ್ಲದೇ ಇದ್ದಿದ್ರೆ ಮೋಹನ್ ಭಾಗವತ್ ಅವರು ಆ ರೀತಿ ಮಾತಾಡುವ ಅಗತ್ಯವೇ ಇರಲಿಲ್ಲ. ಮತ್ತು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಮುಖ್ಯಸ್ಥರಾಗಿರುವಂಥ ಮೋಹನ್ ಭಾಗವತ್ ಅವ್ರಿಗೆ ಈಗ ನಾನು ಎಪ್ಪತ್ತೈದು ವರ್ಷದ ಬಗ್ಗೆ ನಿವೃತ್ತಿಯ ಬಗ್ಗೆ ಮಾತನಾಡಿದ್ರೆ ಅದು ಮೋದಿಯವರಿಗೆ ಸಂಬಂಧಿಸಿದಂತೆ ಅಂತನ್ನುವಂತಹ ವ್ಯಾಖ್ಯಾನ ಆಗತ್ತೆ, ಮಾಧ್ಯಮದಲ್ಲಿ ಆ ರೀತಿ ಚರ್ಚೆ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲದೆ ಇರೋ ವಿಷಯನ? ಡೆಫಿನೆಟ್ಲಿ ಗೊತ್ತಿತ್ತು, ಗೊತ್ತಿರುತ್ತೆ.
ಗೊತ್ತಿದ್ದು ಹಂಗೆ ಮಾತಾಡಿದ್ದಾರೆ ಅಂದರೆ RSS ಏನೋ ಆ ರೀತಿ ಯೋಚನೆ ಮಾಡ್ತಿರಬಹುದೇನೋ ಅನ್ನುವಂಥ ಅನುಮಾನ ಸಹಜವಾಗಿ ಬರುತ್ತೆ. ಮತ್ತು ಇತ್ತೀಚೆಗಿನ ಬೆಳವಣಿಗೆಗಳು ಬಿ ಜೆ ಪಿ ಮತ್ತು RSS ನಡುವಿನ ನಡುವೆ ಒಂದು ಸಾಮ್ಯತೆ ಇಲ್ಲ, ಮೊದಲಿದ್ದಷ್ಟು ಸುಮಧುರವಾದಂಥ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಿದೆ. ಯಾವಾಗಿಂದ ಅಂದರೆ ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಸಂದರ್ಶನವೊಂದರಲ್ಲಿ ಒಂದು ಮಾತು ಹೇಳ್ತಾರೆ, ಈಗ ಬಿ ಜೆ ಪಿ ತನ್ನ ಕಾಲ ಮೇಲೆ ತಾನು ನಿಂತಿದೆ, RSSನ ನೆರವು ಇಲ್ಲದೆಯೂ ಕೂಡ ಬಿ ಜೆ ಪಿ ಗೆಲ್ಲಬಲ್ಲದು ಅನ್ನುವ ಕಂಟೆಕ್ಸ್ಟಲ್ಲಿ ಅವರು ಮಾತನಾಡ್ತಾರೆ. ಇದು ಆರ್ ಎಸ್ ಎಸ್ಗೆ ಹರ್ಟ್ ಆಗಿದೆ ಅನ್ನುವಂಥ ಆ ಥರದ ಒಂದು ಚರ್ಚೆ. ಆ ಕಾರಣಕ್ಕೋಸ್ಕರ RSS ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಂತರವನ್ನು ಕಾಯ್ಕೊಂಡಿತ್ತು, ಅದರಿಂದಾಗಿ ಬಿ ಜೆ ಪಿ ನಿರೀಕ್ಷಿತ ಮಟ್ಟದಲ್ಲಿ ಗೆಲ್ಲಿಲ್ಲ ಅನ್ನುವಂಥ ಮಾತು ಕೂಡ ಕೇಳಿಬರ್ತಿದೆ. ಅದಾದಮೇಲೆ R S S B J ಪಿಯ ಹಿಡಿತ ತಪ್ಪೋಗುತ್ತೆ ಅನ್ನುವ ಕಾರಣಕ್ಕೋ ಏನೋ ಮತ್ತೆ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸಕ್ರಿಯವಾಯಿತು, ತನ್ನ ಕೇಡರನ್ನು ನೇಮಿಸ್ತು ಚುನಾವಣೆಗೆ, ಬಿ ಜೆ ಪಿಯನ್ನು ಬದಿಗೆ ಸರಿಸ್ತು ಮತ್ತು ಗೆಲ್ತು. ಅಲ್ಲಿಂದ ಶುರುವಾಯಿತು. ಅಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜೆ ಪಿ ನಡ್ಡಾ ಅವರು RSS ಬಗ್ಗೆ, ಆರ್ ಎಸ್ ಎಸ್ನ ಅಗತ್ಯ ಇಲ್ಲ ಎನ್ನುವ ರೀತಿ ಮಾತನಾಡಿದ ಮೇಲೆ ಶುರುವಾದಂಥ ಶೀತಲ ಸಮರ. ಹಾಗೆ ನೋಡಿದ್ರೆ ಹಿಂದೆಯೇ ಇತ್ತು. ಮೋದಿ ಮತ್ತು ಅಮಿತ್ ಶಾ ತೆಗೆದುಕೊಳ್ಳುವಂಥ ನಿರ್ಧಾರದ ಬಗ್ಗೆ ಆರ್ ಎಸ್ ಎಸ್ಗೆ ಅಷ್ಟು ಸಹಮತ ಇರಲಿಲ್ಲ. ಅದು ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ನೇಮಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ, ಕೆಲವು ಆಡಳಿತಾತ್ಮಕ ತೀರ್ಮಾನಗಳಿಗೆ ಸಂಬಂಧಪಟ್ಟಂತೆ ಕೂಡ ಅಷ್ಟು ಸಮಾಧಾನ ಇರಲಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲಿಯವರೆಗೆ ಬಿ ಜೆ ಪಿಯಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಸ್ಥಾನ, ರಾಷ್ಟ್ರಾಧ್ಯಕ್ಷ ಸ್ಥಾನ ಮತ್ತು ಮುಖ್ಯಮಂತ್ರಿ ಸ್ಥಾನಗಳನ್ನು ಬೇರೆ ಪಕ್ಷದಿಂದ ಬಂದವರಿಗೆ ಕೊಡ್ತಿರಲಿಲ್ಲ. ಆದರೆ ಮೋದಿ ಮತ್ತು ಅಮಿತ್ ಶಾ ಸೇರಿಕೊಂಡು ಅಸ್ಸಾಂನಲ್ಲಿ ಹಿಮಂತ್ ಬಿಸ್ವಾ ಶರ್ಮಾಗೆ ಕೊಟ್ಟರು. ಅವರು ಬ ಕಾಂಗ್ರೆಸ್ನಿಂದ ಬಂದಂಥ ಹಿಮಂತ್ ಬಿಸ್ವಾ ಶರ್ಮಾಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಹೀಗೆ ನಾನು ಹೇಳಿದ್ದು ಇದೊಂದು ಎಕ್ಸಾಂಪಲ್ ಅಷ್ಟೇ. ಬಟ್ ಆದರೆ ನಿಜವಾಗಿ ಶೀತಲ ಸುಬ ಸಮರ ಶುರುವಾಗಿದ್ದು ಜೆ ಪಿ ನಡ್ಡಾ ಹೇಳಿಕೆಯಿಂದ. ಈಗ ಅದು ಯಾವ ಹಂತಕ್ಕೆ ಬಂದಿದೆ ಅಂದರೆ, ಈಗ ಎರಡು ಪ್ರಮುಖ ವಿಷಯಗಳಿದ್ದಾವೆ. ಒಂದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೆಪ್ಟೆಂಬರ್ ಹದಿನೇಳರ ನಂತರ ಹುದ್ದೆಯನ್ನು ಬಿಟ್ಟುಕೊಡ್ತಾರಾ ಇಲ್ವಾ ಅನ್ನೋಂಥದ್ದು. ಇನ್ನೊಂದು, ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂಥದ್ದು. ಒನ್ಸ್ ಅಗೇನ್ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗಬೇಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೋದಿ ಮತ್ತು ಅಮಿತ್ ಶಾ ತಮ್ಮ ಅಭ್ಯರ್ಥಿ ಯಾರಾದರೂ ಒಬ್ರು ಆಗಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಪಟ್ಟನ್ನು ಹಾಕ್ತಿದ್ದಾರೆ. RSS ತನ್ನ ಪ್ರತಿನಿಧಿ ಇರಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಿದೆ. ಅದರಿಂದಾಗಿ ಸಮಸ್ಯೆ ಬಗೆಹರಿತಿಲ್ಲ, ಅದು ನಿಧಾನ ಆಗ್ತಾ ಇದೆ. ಈ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ RSS ಮತ್ತು ಬಿ ಜೆ ಪಿ ನಡುವೆ ಶೀತಲ ಸಮರ ನಡೀತಾ ಇತ್ತು. ಅಂಥ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ ಆಗುವ ಬಗ್ಗೆ ಮಾತನಾಡಿದರು. ಅದು ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿತ್ತು. ಅದಾದಮೇಲೆ ಅವರು ಉಲ್ಟಾ ಹೊಡೆದ್ರು, ಇಲ್ಲ ನಾನು ಆ ಕಂಟೆಸ್ಟಲ್ಲಿ ಮಾತಾಡಿಲ್ಲ ಅಂತ. ಓಕೆ, ಇದೆಲ್ಲ ಆಯ್ತಲ್ಲ. ಈಗ ಮೊನ್ಮೊನ್ನೆ RSS ಉಪನ್ಯಾಸ ಕಾರ್ಯಕ್ರಮದಲ್ಲಿ ಬಿ ಜೆ ಪಿಯ ಹಿರಿಯ ನಾಯಕ, ಮಾರ್ಗದರ್ಶಕ ಮಂಡಳಿಯ ಸದಸ್ಯರೂ ಆದಂತಹ ಮುರಳಿ ಮನೋಹರ್ ಜೋಶಿಯವರು ಭಾರತದ ಆರ್ಥಿಕ ಸ್ಥಿತಿ ಸರಿಯಿಲ್ಲ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅದರ್ಥ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳು ಸರಿಯಿಲ್ಲ ಅಂತ. ಅದು ಆರ್ ಎಸ್ ಎಸ್ ಸಮಾರಂಭದಲ್ಲಿ ಮಾತನಾಡಿದ್ದಾರೆ ಮತ್ತು ಮೋಹನ್ ಭಾಗವತ್ ಅವರ ಉಪಸ್ಥಿತಿಯಲ್ಲಿ ಮಾತನಾಡಿದ್ದಾರೆ. ಮೋಹನ್ ಮುರಳಿ ಮನೋಹರ್ ಜೋಶಿ ಮಾತನಾಡಿದ ಮೇಲೆ ಮೋಹನ್ ಭಾಗವತ್ ಅವರು ಜೋಶಿ ಅವರ ಮಾತುಗಳನ್ನು ಅನುಮೋದಿಸಿದ್ದಾರೆ. ಅಂದರೆ ಇವರು ಸರಿ ಮಾತಾಡಿದ್ದಾರೆ, ನನಗೂ ಆಗ ಅನಿಸಿತ್ತು ಅಂತ. ಇದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಡುವೆ ಇರುವಂತಹ ಶೀತಲ ಸಮರದ ಬಗ್ಗೆ, ಅದು ಎಷ್ಟರ ಮಟ್ಟಿಗಿದೆ ಅಂತ. ಇದೆಲ್ಲ ಆಯ್ತಲ್ವಾ, ಈಗ ಇನ್ನೊಂದು ಪ್ರಮುಖ ಬೆಳವಣಿಗೆ ನಡೀತಾ ಇದೆ. ಅದೇನಪ್ಪ ಅಂದರೆ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ರಾಜಸ್ಥಾನದ ಮಾಜಿ ಮುಖ್ಯಮಂತ್ರಿ ವಸುಂಧರಾ ರಾಜೆ ಅವರನ್ನು ಕರೆತರುವಂಥ ಪ್ರಯತ್ನಗಳು. ವಸುಂಧರಾ ರಾಜೆ ಅವ್ರಿಗೂ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೂ ಎಣ್ಣೆ ಸೀಗೆಕಾಯಿ ಸಂಬಂಧ. ಈ ಸಲ ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಮುಖ್ಯಮಂತ್ರಿ ಆಗದೇ ಇರಲಿಕ್ಕೆ ಕಾರಣನೇ ಮೋದಿ ಮತ್ತು ಅಮಿತ್ ಶಾ. ಅಂತಹ ವಸುಂಧರಾ ರಾಜೆಯನ್ನು ಕರ್ಕೊಂಡು ಬಂದು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಲಿಕ್ಕೆ ಆರ್ ಎಸ್ ಎಸ್ ಪ್ರಯತ್ನ ಪಡ್ತಿದೆ. ಅದರ್ಥ ಮೋದಿ ಓಟಕ್ಕೆ ಬ್ರೇಕ್ ಹಾಕಲಿಕ್ಕೆ ಆರ್ ಎಸ್ ಎಸ್ ಪ್ರಯತ್ನ ಪಡ್ತಿದೆ ಅಂತಲೇ. ಇದರಿಂದಾಗಿ ಈಗ ಸೆಪ್ಟೆಂಬರ್ ಹದಿನೇಳಕ್ಕೆ ಏನಾಗುತ್ತೆ ಅನ್ನುವಂಥ ಕುತೂಹಲ ಕೂಡ ಉಟ್ಕೊಂಡಿದೆ. ಯಾಕೆಂದರೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿರೋ ರೀತಿಯಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಡೀತಿರುವಂಥ ಚರ್ಚೆಗಳ ಪ್ರಕಾರ ಎಲ್ರಿಗೂ ಗೊತ್ತು ವಸುಂಧರಾ ರಾಜೆಯವರನ್ನು ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಯಾವ ಕಾರಣಕ್ಕೂ ಒಪ್ಪಲ್ಲ ಅಂತ. ಮತ್ತು ವಸುಂಧರಾ ರಾಜೆಯವರು ಅಷ್ಟೇ ಮೋದಿ ಮತ್ತು ಅಮಿತ್ ಶಾ ಮಾತನ್ನು ಯಾವತ್ತೂ ಕೇಳಿದವರಲ್ಲ. ಹಿಂದೆ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ರಾಜಸ್ಥಾನದ ಬಿ ಜೆ ಪಿಯ ಕಾರ್ಯಚಟುವಟಿಕೆಗಳಿಗೆ ಸಂಬಂಧಪಟ್ಟಂತಾಗಲಿ ಯಾವ ವಿಷಯದಲ್ಲೂ ಅವರು ಮೋದಿ ಮತ್ತು ಅಮಿತ್ ಶಾ ಮಾತುಗಳನ್ನು ಕೇಳಿದವರಲ್ಲ, ಇವರ ಸಲಹೆ ಸೂಚನೆಗಳನ್ನು ಪಾಲಿಸಿದವರಲ್ಲ. ಇವರು ಕೂಡ ಅವರಿಗೆ ತಡೆ ಹಾಕಲಿಕ್ಕೆ ಏನೆಲ್ಲ ಬೇಕೋ ಆ ಪ್ರಯತ್ನವನ್ನೆಲ್ಲ ಮಾಡಿದರು, ಮುಖ್ಯಮಂತ್ರಿ ಆಗೋದನ್ನು ತಡೆದಿದ್ರು. ಅಂಥ ವಸುಂಧರಾ ರಾಜೆಯನ್ನು ಆರ್ ಎಸ್ ಎಸ್ ಈಗ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸ್ತಿದೆ. ಆ ಮೂಲಕ ಮೋದಿಯವರ ಓಟಕ್ಕೆ ಬ್ರೇಕ್ ಹಾಕುವಂಥ ಪ್ರಯತ್ನವನ್ನು ಮಾಡ್ತಿದೆ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ಇದು ಇನ್ನೂ ಯಾವ್ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಜೊತೆಗೆ ಸೆಪ್ಟೆಂಬರ್ ಹದಿನೇಳಕ್ಕೆ ಏನಾಗುತ್ತೆ ಅನ್ನುವಂತಹ ಬಹಳ ಕುತೂಹಲಕಾರಿಯಾದಂಥ ಸಂಗತಿ ಕೂಡ ಇದೆ. ಒನ್ಸ್ ಅಗೇನ್ ಅದಕ್ಕೂ ಕೂಡ ನಾವು ಸೆಪ್ಟೆಂಬರ್ ಹದಿನೇಳನೇ ತಾರೀಕುವರೆಗೆ ಕಾದು ನೋಡಬೇಕು. ಮೋದಿ ನಿರ್ಧಾರ ಮಾಡ್ತಾರಾ ಅಥವಾ ಅದನ್ನ ಆರ್ ಎಸ್ ಎಸ್ ನಿರ್ಧಾರ ಮಾಡ್ತಾ ಅನ್ನೋದು ಇನ್ನೂ ಗೊತ್ತಿಲ್ಲ, ವೆಯ್ಟ್ ಮಾಡಬೇಕು ಹಂಗಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತೀನಿ. ಮುಗ್ಸೋಕೆ ಮುನ್ನ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.